ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಕರಾವಳಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಂತಹ ವಾತಾವರಣ ಇದೆ ಅನ್ನೋದನ್ನು ನಾನು ನಿಮಗೆ ಬಿಡಿಸಿ ಹೇಳಬೇಕಾಗಿಲ್ಲ. ದಿನ ಬೆಳಗಾದರೆ ಏನೋ ಒಂದು ಹಿಂಸಾಚಾರ, ಆಗಾಗ ಒಂದೊಂದು ಕೊಲೆ, ಪ್ರತೀಕಾರದ ಕೊಲೆ ನಿರಂತರವಾಗಿ ನಡೀತಾನೆ ಇರುತ್ತೆ. ಇತ್ತೀಚೆಗೆ ಅಮಾಯಕರು ಎಷ್ಟು ಜನ ಬಲಿಯಾಗಿದ್ದಾರೆ, ರೌಡಿ ಶೀಟರ್ಗಳು ಕೊಲೆಯಾದಾಗ ಸಂಘ ಪರಿವಾರ ಅಂತ ಕರೆಸಿಕೊಳ್ಳುವಂತಹ ಪಡೆಗಳು ಏನೆಲ್ಲ ಮಾಡಿದ್ದಾವೆ, ಅವೆಲ್ಲವೂ ಸಹ ನಿಮಗೆ ಕಾಲಾಂತರದಲ್ಲಿ ಹೇಳ್ತಾನೆ ಬರ್ತಿದ್ದೀನಿ. ಯಾವಾಗೆಲ್ಲ ಘಟನೆಗಳು ನಡೀತಿದ್ದಾವೋ ಸಂಪೂರ್ಣ ವಿವರಗಳನ್ನು ಕೊಡ್ತಾನೆ ಇದ್ದೀನಿ. ಸೊ ನಿಮಗೆ ಆ ಪರಿಸ್ಥಿತಿ ಅರಿವಿದೆ ಅಂತ ಅನ್ಕೊಂಡಿದ್ದೀನಿ. ಈಗ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬ ಅಧಿಕಾರಕ್ಕೆ ಬರೋದಕ್ಕೆ ಮೊದಲೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚುನಾವಣಾ ಪ್ರಚಾರದಲ್ಲಿ ಒಂದು ಪ್ರಾಮಿಸ್ ಮಾಡಿತ್ತು, ಆ್ಯಂಟಿ ಕಮ್ಯುನಲ್ ಫೋರ್ಸ್ ಒಂದು ಮಾಡ್ತೀವಿ, ಆ ಮೂಲಕ ಕರಾವಳಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಕನ್ನಡದಲ್ಲಿ ಮತ್ತು ಅಕ್ಕಪಕ್ಕ ಇರುವಂತಹ ಉಡುಪಿ ಜಿಲ್ಲೆಗಳಲ್ಲಿ ಸಹ ಉಡುಪಿ ಜಿಲ್ಲೆಯಲ್ಲೂ ಸಹ ನಾವು ಶಾಂತಿಯನ್ನು ಮರುಸ್ಥಾಪನೆ ಮಾಡೋಕ್ಕೆ, ದ್ವೇಷ ಭಾಷಣಗಳ ಮೇಲೆ ಕಡಿವಾಣ ಹಾಕೋದಕ್ಕೆ, ದ್ವೇಷ ಬಿತ್ತುವವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಈ ಆ್ಯಂಟಿ ಕಮ್ಯುನಲ್ ವಿಂಗ್ ಅಂತನೋ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅಂತನೋ ಏನೋ ಒಂದು ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿದರು, ಆಶ್ವಾಸನೆಯನ್ನು ಕೊಟ್ಟಿದ್ದರು. ಅದರ ಆಧಾರದ ಮೇಲೆ ಆ ಭಾಗದ ಸಾಕಷ್ಟು ಮುಸ್ಲಿಮರು ಕಾಂಗ್ರೆಸ್ಗೆ ಮತವನ್ನು ಸಹ ಕೊಟ್ಟಿದ್ದರು. ಆದರೆ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆದರೂ ಸಹ ಅದರ ಪತ್ತೆನೇ ಇರಲಿಲ್ಲ. ಏನಾದರೂ ಒಂದು ಘಟನೆ ನಡೆದಾಗ ದಿಢೀರಂತ ಬರೋರು, ಆ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಅನ್ನೋರು. ನಮ್ಮ ಗೃಹ ಮಂತ್ರಿ ಪರಮೇಶ್ವರ್ ಅವರು ಆ ಡೈಲಾಗ್ ಹೊಡೆಯೋರು, ಸಿದ್ದೂನು ಅದೇ ಡೈಲಾಗ್ ಹೊಡಿತಾ ಇದ್ರು, ಡಿ ಕೆ she ಅವರು ಅದೇ ಡೈಲಾಗ್ ಹೊಡಿ, ಎಲ್ಲರೂ ಮೂರು ಜನ ಒಂದೇ ಡೈಲಾಗ್ ಹೊಡಿತಾ ಇದ್ರು. ಬಟ್ ಕೊಲೆಗಳು, ಪ್ರತೀಕಾರದ ಕೊಲೆಗಳು ನಿರಂತರವಾಗಿ ನಡೀತಾನೆ ಇತ್ತು. ಆದರೆ ಕಳೆದ ತಿಂಗಳು ಮೇ ತಿಂಗಳಲ್ಲಿ ದೊಡ್ಡ ದೊಡ್ಡ ಘಟನೆಗಳು ನಡೆದೋಯ್ತು. ಅಶ್ರಫ್ ಅನ್ನುವಂತಹ ಒಬ್ಬ ಯುವಕನನ್ನ, ಕೇರಳದ ಯುವಕನನ್ನ, ಕೇರಳ ಮೂಲದ ಯುವಕನನ್ನ ಗುಂಪು ಹತ್ಯೆ ಮಾಡಲಾಯಿತು. ಧರ್ಮದ ಕಾರಣಕ್ಕೆ ಕೊಂದಿದ್ದಾರೆ ಅನ್ನೋದು ಆರೋಪ. ಆ ನಂತರ ರೌಡಿ ಶೀಟರ್ ಪ್ಲಸ್ ಎರಡೆರಡು ಕೊಲೆಗಳ ಆರೋಪಿ ಸುಹಾಸ್ ಶೆಟ್ಟಿಯ ಮರ್ಡರ್ ಆಯಿತು. ಅದಕ್ಕೆ ಪ್ರತೀಕಾರವಾಗಿ ಯಾವುದಕ್ಕೂ ಸಂಬಂಧಪಡದಂತಹ ಅಮಾಯಕ, ತನ್ನ ಪಾಡಿಗೆ ತಾನಿದ್ದಂತಹ ಅಬ್ದುಲ್ ರಹೀಮ್ನ ಕೊಲೆ ಮಾಡಿದ್ರು ಹಿಂದುತ್ವ ಪಡೆಗಳು. ಸೊ ಇದೆಲ್ಲ ಆದಮೇಲೆ ಪ್ರೆಷರ್ ಜಾಸ್ತಿ ಆಯಿತು, ಸರ್ಕಾರದ ಮೇಲೆ ಪ್ರೆಷರ್ ಜಾಸ್ತಿ ಆಯಿತು. ಅಲ್ಲಿನ ಪೊಲೀಸ್ ವ್ಯವಸ್ಥೆಯ ಮೇಲೆ ಕಣ್ಣು ಹಾಕಿದ್ರು. ಪೊಲೀಸ್ ವ್ಯವಸ್ಥೆನ ಫಸ್ಟ್ ಚೇಂಜ್ ಮಾಡಬೇಕು ಅಂತ ಅಲ್ಲಿನ ಕಮಿಷನರ್ ಮತ್ತೆ ಎಸ್ ಪಿಯನ್ನು ಬದಲಾಯಿಸಿದ್ರು. ಎಸ್ ಪಿ ಆಗಿ ಡಾಕ್ಟರ್ ಅರುಣ್ ಕುಮಾರ್ ಅವರನ್ನು ತಗೊಂಡು ಬಂದರು. ಮತ್ತು ಕಮಿಷನರ್ ಆಗಿ ಸುಧೀರ್ ರೆಡ್ಡಿ ಅನ್ನುವಂಥ ಖಡಕ್ ಆಫೀಸರ್ನ ತಂದು ಈಗ ಅಪಾಯಿಂಟ್ ಮಾಡಿದ್ದಾರೆ. ಅವರಿಬ್ಬರು ಬಂದ ತಕ್ಷಣವೇ ಅವರು ಕಾರ್ಯಾಚರಣೆಗೆ ಇಳಿದ್ರು. ಈ ರೌಡಿ ಪಡೆಗಳ ಮೇಲೆ ಅವರ ಪಟ್ಟಿ ಮಾಡೋದು, ಅವ್ರ ಜಿ ಪಿ ಎಸ್ ಅನ್ನು ಫಿಕ್ಸ್ ಮಾಡೋದು, ಅಡ್ರೆಸ್ಗಳು ಕನ್ಫರ್ಮ್ ಮಾಡ್ಕೊಳ್ಳೋದು, ಮನೆಯಲ್ಲಿ ಎಷ್ಟೊತ್ತಿಗೆ ಇರ್ತಾರೆ, ಏನು ಮಾಡ್ತಾರೆ ಅಂತ ಮಧ್ಯರಾತ್ರಿ ಹೋಗಿ ಬಾಗಿಲು ಬಡಿಯೋದು, ಅವರನ್ನು ಚೆಕ್ ಮಾಡೋದು, ಇದೆಲ್ಲ ನಡ್ಕೊಂಡು ಬರ್ತಾ ಇದೆ. ಇದರ ವಿರುದ್ಧ ಈ ಕೋಮುಕ್ರಿಮಿಗಳು ಒಂದಷ್ಟು ಗಲಾಟೆ ಮಾಡಿದ್ವು. ಅದ್ಯಾಕೆ ನಮ್ಮ ಮನೇನ ಮಧ್ಯರಾತ್ರಿಯಲ್ಲಿ ಬಂದು ಬಾಗಿಲು ತಟ್ತೀರಿ, ಹಾಗೆ ಹೀಗೆ, ಬರೀ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಿದ್ದೀರಿ ಅಂತ ಆರೋಪಗಳನ್ನು ಮಾಡಿದರು. ಬಟ್ ಪೊಲೀಸರು ಅವ್ರ ಕೆಲಸವನ್ನು ಅವ್ರು ಮಾಡಿದ್ರು. ಒಂದು ದೊಡ್ಡ ಪಟ್ಟಿಯನ್ನು ಸಿದ್ಧ ಮಾಡಿದ್ರು. ಸುಮಾರು ಮೂವತ್ತ್ಮೂರು ಮೂವತ್ತಾರು ಜನ ಅನ್ಸುತ್ತೆ ಅವರನ್ನ ಗಡೀಪಾರು ಮಾಡಬೇಕು ಅನ್ನುವಂತಹ ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಪ್ಲಸ್ ಈ ಚಕ್ರವರ್ತಿ ಸೂಲಿಬೆಲೆ ಅನ್ನುವಂತಹ ಬಾಡಿಗೆ ಭಾಷಣಕಾರ, ದುಡ್ಡು ತಗೊಂಡು ದ್ವೇಷ ಬಿತ್ತವನೊಬ್ಬ ಇದ್ದಾನೆ, ಅವನ ವಿಚಾರವಾಗಿಯೂ ಸಹ ತುಂಬ ಸೀರಿಯಸ್ ಆಗಿದ್ದಾರಂತೆ. ಅವನ ವಿವರಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಯಾವಾಗ ಕ್ರಮ ಕೈಗೊಳ್ತಾರೆ, ಏನು ಕ್ರಮ ಕೈಗೊಳ್ತಾರೆ ಗೊತ್ತಿಲ್ಲ. ಬಟ್ ಅವನಂತೂ ತೊಡೆ ನಡುಗಿಸ್ಕೊಂಡು ಭಯಭೀತನಾಗಿ ನನ್ನನ್ನು ಗಡೀಪಾರು ಮಾಡ್ತೀರಾ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾನೆ. ಸೊ ಇಷ್ಟೆಲ್ಲ ಕ್ರಮಗಳ ನಡುವೆ ಈಗ ನಿನ್ನೆ ಇವರು ಹೇಳಿದಂತಹ ಎರಡು ವರ್ಷಗಳ ಹಿಂದೆ ಪ್ರಾಮಿಸ್ ಮಾಡಿದಂತಹ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅಥವಾ S A F special action force ಅನ್ನುವಂತಹ ಒಂದು ತಂಡವನ್ನು ಈಗ ರಚನೆ ಮಾಡಿದ್ದಾರೆ, ಒಂದು ದಳವನ್ನು ರಚನೆ ಮಾಡಿದ್ದಾರೆ. ಅದಕ್ಕೊಂದು ಆಫೀಸು, ಅದಕ್ಕೊಂದು ಪಡೆ, ಅದಕ್ಕೊಂದು ಯೂನಿಫಾರ್ಮ್, ಅದಕ್ಕೊಂದು ಲೋಗೋ ಎಲ್ಲವನ್ನು ಕೊಟ್ಟಿದ್ದಾರೆ. ನಿನ್ನೆ ಅದನ್ನು ಡಿ ಕೆ ಶಿವಕುಮಾರ್ ಮತ್ತು ಪರಮೇಶ್ವರ್ ಅವರು ಉದ್ಘಾಟನೆಯನ್ನು ಸಹ ಮಾಡಿದ್ರು. ಆ ಮೂಲಕ ಈಗ ಅಲ್ಲಿನ ಕೋಮು ಕ್ರಿಮಿಗಳಿಗೆ ನಡುಕವನ್ನು ಶುರು ಮಾಡಿದ್ದಾರೆ. ಅಟ್ಲೀಸ್ಟ್ ಏನೋ ಆಗ್ತಿದೆ ಅಂತ. ಈ ಹಿಂದಿನ ಪೊಲೀಸ್ ಕಮಿಷನರು ಎಸ್ ಪಿನೇ ಇದ್ದಿದ್ರೆ ಅವ್ರ ಮೇಲೆ ತನಿಖೆ ಆಗಬೇಕು ಅಂತ ಅಲ್ಲಿನ ನಾಯಕರುಗಳೇ ಹೇಳ್ತಿದ್ದಾರೆ. ಬಿ ಕೆ ಹರಿಪ್ರಸಾದ್ನಂಥವ್ರು ಮತ್ತು ನಮ್ಮ ಯು ಟಿ ಖಾದರ್ ಅಂತವರೇ ಹೇಳ್ತಿದ್ದಾರೆ, ಈ ಹಿಂದಿನ ಕಮಿಷನರ್ ಮತ್ತು ಎಸ್ ಪಿ ಇಬ್ಬರ ವಿರುದ್ಧ ತನಿಖೆ ಆಗಬೇಕು, ಅವರು ಯಾಕೆ ಇಷ್ಟು ಬೆಳೆಯೋದಕ್ಕೆ ಬಿಟ್ಟಿದ್ದಾರೆ, ಈ ಎಲ್ಲ ಘಟನಾವಳಿಗಳು ಆಗ್ತಿದ್ರು, ಅವ್ರು ಏನು ಕ್ರಮ ಕೈಗೊಂಡ್ರು, ಏನು ಕ್ರಮ ಕೈಗೊಂಡಿಲ್ಲ ಅಂತ. ಈಗಿರುವ ಖಡಕ್ officers Arun Kumar, doctor Arun Kumar S P ಆಗಿರಬಹುದು ಅಥವಾ ಸುಧೀರ್ ರೆಡ್ಡಿ ಕಮಿಷನರ್ ಆಗಿರ್ಬೋದು, ಅವರಿಬ್ಬರು ಇರುವಾಗ ಈ ಎಸ್ ಎ ಎಫ್ ಅಸ್ತಿತ್ವಕ್ಕೆ ಬಂದಿದೆಯಲ್ಲ, ಅದು ಕೋಮುಕ್ರಿಮಿಗಳಿಗೆ ಭಯ ಹುಟ್ಟಿಸಿರೋದು. ಈ ಹಿಂದಿನ ಪೊಲೀಸ್ ಸಿಸ್ಟಮ್ ಆಗಿದ್ದಿದ್ರೆ ಅವರು ಹೆದರ್ತಾ ಇರಲಿಲ್ಲ. ಯಾಕಂದ್ರೆ ಅವರು ಒಂಥರ ಫ್ರೆಂಡ್ಗಳಾಗ್ಬಿಟ್ಟಿದ್ರು, ಅಥವಾ ಈ ಪೊಲೀಸರು ಸಹ ಅವರಿಗೆ ಅನುಕೂಲಕರವಾಗಿ ನಡ್ಕೊಳ್ಳೋ ರೀತಿ ಇರ್ತಿತ್ತು. ಯಾವ ಕೇಸ್ ಹಾಕಿದ್ರು ಈಸಿಯಾಗಿ ಹೋಗಿ ಒಳಗಡೆ ಹೋಗಿ ಒಳಗಡೆ ಹೋಗೋದೇ ಇಲ್ಲ ಬಿಡಿ, ಈಸಿಯಾಗಿ ಬೇಲ್ ಸಿಗೋದು, ಸ್ಟೇಷನ್ ಬೇಲ್ ಸಿಗೋದು, ಅಥವಾ ಕೇಸ್ ಹಾಕೋದಕ್ಕೆ ಹಿಂದೆ ಮುಂದೆ ನೋಡೋದು, ಸೆಕ್ಷನ್ಗಳು ವೀಕಾಗಿ ಹಾಕೋದು, ಅವರಿಗೆ ಯಾವ ಮಾಹಿತಿಯನ್ನು ಕೊಡಬೇಕು ಮೊದಲೇ ಕೊಡೋದು, ಅರೆಸ್ಟ್ ಮಾಡಲ್ಲ ಅಂತ ಹೇಳಿ ಕರ್ಕೊಂಬರೋದು, ಈ ರೀತಿ ಎಲ್ಲ ಮಾಡ್ಕೊಂಡು ಬರ್ತಿದ್ದ ಧೈರ್ಯ ಇತ್ತು ಅವ್ರಿಗೆ. ಏನೇ ಮಾಡೋದು ನಮ್ಮನ್ನು ಮುಟ್ಟಕ್ಕಾಗಲ್ಲ, ಇಲ್ಲಿ ಹಿಂದುತ್ವ ಅನ್ನೋ ಹೆಸರಿನಲ್ಲಿ ನಾವು ಸ್ಟ್ರಾಂಗ್ ಆಗಿದ್ದೀವಿ, ಬಿ ಜೆ ಪಿ ನಮ್ಮ ಜೊತೆ ಇದೆ, ಆರ್ ಎಸ್ ಎಸ್ ಇದೆ, ಬಜರಂಗ ದಳ ಇದೆ ಅನ್ನುವಂತೆ ಕೆಲವು ಗುಂಪುಗಳು, ಅಥವಾ ಆ ಅವರೇನೆ ನಮಗೆ ಅವ್ರ ಸಪೋರ್ಟ್ ಇದೆ ಅಂತ ಇವರು, ಇವ್ರ ಸಪೋರ್ಟ್ ಇದೆ ಅಂತ ಅವರು, ಅವರೆಲ್ಲ ಜೋರಾಗಿದ್ದರು. ಈಗ ನಡುಕ ಹುಟ್ಟಿದೆ. ಕಮಿಷನರು ಎಸ್ ಪಿನೂ ಖಡಕ್ಕು, ಸರ್ಕಾರನೂ ಗಂಭೀರ ಆಗೋಗಿದೆ. ಯಾಕೆಂದರೆ ಅಮಾಯಕರ ಕೊಲೆಗಳಾಗ್ತಿರೋದ್ರಿಂದ ಸರ್ಕಾರದ ಮೇಲೆ ತುಂಬ ಒತ್ತಡ ಇದೆ. ಏನು ಮಾಡ್ತಿದೆ ಸರ್ಕಾರ ಅನ್ನೋ ಪ್ರಶ್ನೆಗಳು ಬಂದಿದೆ. ಗೃಹ ಮಂತ್ರಿಗಳನ್ನು ಬದಲಾಯಿಸಬೇಕು ಅನ್ನುವ ಕೂಗುಗಳು ಎದ್ದಿದ್ದಾವೆ. ಆ ಕಾರಣಕ್ಕೆ ಸರ್ಕಾರನೂ ತುಂಬ ಇದಾಗಿದೆ. ಪ್ಲಸ್ ಹಿಡಿದ ಕಾರ್ಯವನ್ನು ಅಚ್ಚುಕಟ್ಟಾಗಿ ಮಾಡುವಂತಹ, ಶಿಸ್ತುಬದ್ಧವಾಗಿ ಮಾಡುವಂತಹ ಪೊಲೀಸ್ ಅಧಿಕಾರಿಗಳು ಇದ್ದಾರೆ ಅನ್ನೋ ಕಾರಣಕ್ಕೆ ಕ್ರೋಮು ಕೋಮು ಕ್ರಿಮಿಗಳಿಗೆ ಭಯ ಶುರುವಾಗಿದೆ. ಅದರಲ್ಲಿ ಈಗ ಹೊಸ ಕಥೆಯನ್ನು ಶುರು ಮಾಡ್ತಿದ್ದಾರೆ. ಇದು ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅಲ್ಲ, ಆ್ಯಂಟಿ ಹಿಂದೂ ಫೋರ್ಸ್. ಹಿಂದೂಗಳನ್ನು ಟಾರ್ಗೆಟ್ ಮಾಡೋದಕ್ಕೆ ಮಾಡ್ತಿರೋದು. ಇವರು ಹಿಂದೂಗಳು ಅಂತ ಯಾರನ್ನು ಗೊತ್ತಾ ಕರೆಯೋದು? ಹಸುವಿನ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಇನ್ಯಾವುದೋ ಮಾರಲ್ ಪೊಲೀಸಿಂಗ್ ಹೆಸರಿನಲ್ಲಿ ಜನರನ್ನ ಹಿಂಸಿಸೋದು, ಕೊಲ್ಲೋದು, ಅವ್ರ ಮೇಲೆ ದಾಳಿ ಮಾಡೋದು, ಇದನ್ನು ಮಾಡ್ತಾರಲ್ಲ, ಇವ್ರನ್ನ ಇವರು ಹಿಂದೂಗಳು ಅಂತ ಕರೀತಿರೋದು. ಜನರನ್ನ ಅಂತ ತಪ್ಪು ತಿಳ್ಕೊಂಬಿಡ್ಬೇಡಿ ನೀವು. ಆ ತಪ್ಪು ತಿಳ್ಕೊಳ್ಳೋ ತಪ್ಪೇ ಮಾಡಬೇಡಿ ನೀವು. ಇವರು ಹಿಂದೂಗಳು ಅಂತ ಕರೆಯೋದು, ಇವ್ರು ಯಾರನ್ನ ಬೇಕಾದ್ರೂ ಹೊಡೆದು ಕೊಲ್ಲಬೇಕು, ಯಾರನ್ನ ಬೇಕಾದ್ರೂ ಯಾವಾಗ ಬೇಕಾದ್ರೂ ಹಿಂಸಿಸ್ಬೇಕು, ಆ ರೋಲ್ ಕಾಲ್ ಮಾಡ್ಕೋಬೇಕು, ಅದರಿಂದ ಜೀವನ ಸಾಗಿಸ್ಬೇಕು, ಅದರಿಂದ ಬಿ ಜೆ ಪಿಗೆ ಅಧಿಕಾರ ಬರಂಗ್ ಮಾಡಬೇಕು. ಆ ಬಿ ಜೆ ಪಿ ಇವ್ರಿಗೆ ರಕ್ಷಣೆ ಕೊಡುತ್ತೆ, ಎಲ್ಲ ಕೇಸುಗಳನ್ನು ಅವ್ರ ಸರ್ಕಾರ ಬಂದಾಗ ಕಿತ್ತು ಬಿಸಾಕತ್ತೆ. ಇದು ಇವರು ಇವರು ಅವಾಗಿಂದ ನಾನು ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಿರೋದು, ಇದನ್ನ ಅವರು ಅವ್ರದೇ ಹೊಸ ವ್ಯಾಖ್ಯಾನ ಇದು. ಅದನ್ನ ಇದು ಮಾಡೋದು, ಆ ಹಿಂದುತ್ವವನ್ನು, ಆ ಹಿಂದೂಗಳನ್ನು ನೀವು ಟಾರ್ಗೆಟ್ ಮಾಡೋಂಥ ಫೋರ್ಸ್ ಆಗುತ್ತೆ ಹಂಗೆ ಅಂತ ಪಂಪ್ವೆಲ್ ಸ್ವಲ್ಪ ಫೇಮಸ್ ಆಗಿ ಡೈಲಾಗ್ ಹೊಡ್ಕೊಂಡಿದ್ದಾರೆ, ಆ್ಯಂಟಿ ಹಿಂದೂ ವಿಂಗ್ ಆಗೋದೇ ಇರೋಂಗೆ ನೋಡ್ಕೊಳ್ಳಿ ಅಂತ. ಯಾರು ಯಾರಿಗೆ ಪ್ರವಚನ ಕೊಡ್ತಾ ಇದ್ದಾರೆ? ಇದು ತುಂಬ ವಿಚಿತ್ರ. ಇದು ದಿನ ಬೆಳಗಾದರೆ ನರಮೇಧ ಮಾಡಿ, ಲಾಂಗ್ ಇಟ್ಕೊಳ್ಳಿ, ಮಚ್ಚಿಟ್ಕೊಳ್ಳಿ, ಕೊಚ್ಚ ಹಾಕಿ, ಇನ್ನೇನೋ ಮಾಡಿ ಪ್ರತೀಕಾರ ತಗೊಳ್ಳಿ, ಹಾಗೆ ಹೀಗೆ ಅಂತ ಮುಸ್ಲಿಮರ ವಿರುದ್ಧ ಭಾಷಣ ಮಾಡೋರು ಇವರು ಹೇಳ್ತಾರೆ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡೋದಕ್ಕೇನು ಮಾಡಬಾರ್ದು ಅಂತ. ನಗಬೇಕಾ, ಇನ್ನೇನಾದ್ರು ಮಾಡಬೇಕಾ? ಇದು ನಾನ್ಸೆನ್ಸ್ ಇದು. ಇನ್ನು Yashpal Suvarna M L A ಅವರು ಹೇಳ್ತಾರೆ, ಇದು ಉಡುಪಿ ಹೆಸರನ್ನು ಹಾಳು ಮಾಡುವಂತಹ ಕ್ರಮ ಇದು ಅಂತೆ. ಇವರು ಮಾಡ್ತಿರೋದು ಉಡುಪಿ ಹೆಸರನ್ನ ಪ್ರಜ್ವಲಿಸುವಂತೆ, ಇಡೀ ಜಗತ್ತಿನಲ್ಲಿ ರಾರಾಜಿಸುವಂತೆ, ಕೀರ್ತಿ ಪಟಾಕಿ ಹಾರಿಸುವಂತೆ ಮಾಡ್ತಿರೋದು. ದಿನ ಬೆಳಗಾದರೆ ಹಿಂಸೆ ಹಿಂಸೆ ಹಿಂಸೆ, ಹಸುವಿನ ಹೆಸರಿನಲ್ಲಿ ಹಿಂಸೆ, ತಿನ್ನೋ ಊಟದ ಹೆಸರಿನಲ್ಲಿ ಹಿಂಸೆ, ಧರ್ಮದ ಹೆಸರಿನಲ್ಲಿ ಹಿಂಸೆ, ಹೆಂಗಸರು ಹಾ ಕತ್ತಿ ಇಟ್ಕೊಳ್ಳಿ, ಪರ್ಸಲ್ ಇಟ್ಕೊಳ್ಳಿ, ಇನ್ನೆಲ್ಲೋ ಇಟ್ಕೊಳ್ಳಿ, ಖಾರದ ಪುಡಿ ಇಟ್ಕೊಳ್ಳಿ, ಅದು ಇಟ್ಕೊಳ್ಳಿ, ಲಾಂಗ್ ಇಟ್ಕೊಳ್ಳಿ, ಮಚ್ಚಿಟ್ಕೊಳ್ಳಿ, ಕೊಚ್ಚ ಹಾಕಿ, ಇಂಥದನ್ನೇ ಹೇಳ್ಕೊಂಡು ಬರೋರು ಇವರು ಹೇಳ್ತಿದ್ದಾರೆ ಉಡುಪಿಗೆ ಕೆಟ್ಟ ಹೆಸರು ಬರುವಂತೆ ಆಗತ್ತಂತೆ. ಆ ಥರ ಒಂದು ಆ್ಯಂಟಿ ಕಮ್ಯುನಲ್ ಫೋರ್ಸು ಅಸ್ತಿತ್ವಕ್ಕೆ ಬಂದರೆ ಇದು ಕೂಡ ಒಂದು ಕಾಮಿಡಿ ನಾನ್ಸೆನ್ಸ್. ಅದೇನೇ ಇರಲಿ, ಈಗ ಇವರೆಲ್ರಿಗೂ ಸಹ ನಡುಕ ಹುಟ್ಟಿರೋದಂತೂ ನಿಜ. ನಡುಕ ಹುಟ್ಟಿರೋದಕ್ಕೆ ಇಂಥ ಡೈಲಾಗ್ ಹೊಡಿತಿದ್ದಾರೆ. ಅದರಲ್ಲೂ ಸೂಲಿಬೆಲೆ ಅಂತವರು ನನಗೇನು ಆಗಲ್ಲ, ಯಾಕಂದರೆ ನಾನು ಸೇಫ್ ಗೇಮ್ ಮಾಡುವಂಥವನು, ನೇರ ನೇರ ಹೋಗಲ್ಲ, ಅವರು ಇವ್ರ ತಲೆಗೆ ಬ್ರೈನ್ ವಾಶ್ ಮಾಡಿ ಅವ್ರನ್ನ ತಾನೇ ಬಿಡೋದು, ಅವ್ರು ಸಿಗಾಕೊಳ್ತಾರೆ. ನಾನು ಎಸ್ಕೇಪ್ ಅಂದ್ಕೊಂಡಿದ್ದವನಿಗೆ ಈಗ ಅವನ ಪೂರ್ತಿ ಹಿಸ್ಟ್ರಿಯನ್ನು ಹುಡ್ಕಾಡ್ತಿದ್ದಾರೆ. ಸೊ ಗಡಿಪಾರ ಆಗ್ಬಿಡ್ತೀನೇನೋ, ಅಥವಾ ಇನ್ನೇನೋ ಮಾಡಿಬಿಡ್ತಾರೆ, ಶಿಕ್ಷೆ ಆಗುತ್ತೆ ನನಗೆ, ಜೈಲಿಗೆ ಹಾಕ್ಬಿಡ್ತಾರೆ ಅನ್ನುವಂತಹ ಭಯದಲ್ಲಿ ಭಯಭೀತನಾಗಿ ಓಡಾಡ್ಕೊಂಡಿದ್ದಾನೆ ಅವನು. ಅವನು ಸಹ ಈ ರೀತಿಯಾದ ಡೈಲಾಗ್ಗಳು ಹೊಡಿತಾನೆ. ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡೋದು ಇವ್ ಮಾಡ್ತಿರೋದೇ ಇವರು ಆ ಕೆಲಸನ.
ಮಾಡ್ತಿರೋದು ಇವರು. ಈಗ ಕರಾವಳಿಯಲ್ಲಿ S A F special action force ಏನು ಅಸ್ತಿತ್ವಕ್ಕೆ ಬಂದಿದೆ, ಅದು ಆರಂಭ ಆಗಿದೆ. ಸೊ ಇವರಿಗೆಲ್ಲ ಒಂಚೂರು ಭಯ ಬಂದಿದೆ. ಈ ಖಡಕ್ ಆಫೀಸರ್ಗಳು ಅದನ್ನು ಸಮರ್ಥವಾಗಿ ಬಳಸ್ತಾರೆ. ಕರಾವಳಿಯಲ್ಲಿ ಒಂದು ಚೂರಾದರೂ ಸುಧಾರಣೆ ಬರುತ್ತೆ, ಶಾಂತಿ ನೆಲೆಸುವಂತಹ ದಿನಗಳು ಬರ್ತವೆ ಅನ್ನುವಂತಹ ಹೋಪ್ ಇಟ್ಕೊಳ್ಳೋಣ. ಆದರೆ ಎಸ್ ಎ ಎಫ್ಗೆ ನನ್ನದು ಒಂದು ವಿನಂತಿ ಇದೆ, ಸ್ಪೆಷಲ್ ಆಕ್ಷನ್ ಫೋರ್ಸ್ಗೆ ಒಂದು ವಿನಂತಿ ಇದೆ. ನೀವು ಕೇವಲ ಕರಾವಳಿ ಅದರ ಸುತ್ತಮುತ್ತ ಇರುವ ಜಿಲ್ಲೆಗಳಲ್ಲಿ ಅಲ್ಲಿನ ಕೋಮು ಕ್ರಿಮಿಗಳನ್ನ ಮಟ್ಟ ಹಾಕ್ತೀರಾ, ಅದು ಯಾವುದೇ ಧರ್ಮದವರಾಗಿರಲಿ, ಮುಸ್ಲಿಂ ಆಗಿರಲಿ, ಹಿಂದೂ ಆಗಿರಲಿ, ಯಾರೇ ಆಗಲಿ, ದ್ವೇಷ ಭಾಷಣ ಮಾಡಿದ್ರೆ, ದ್ವೇಷ ಬಿತ್ತೋ ಕೆಲಸ ಮಾಡಿದ್ರೆ, ದಾಳಿಗಳು ಮಾಡಿದ್ರೆ, ಮರ್ಡರ್ ಮಾಡಿದ್ರೆ, ಇನ್ನೇನೋ ಹಿಂಸೆಗೀಳಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಿ. ಆದರೆ ನಿಮ್ಮ ಕಣ್ಣು ಮಾಧ್ಯಮಗಳ ಮೇಲೂ ಸಹ ಇರಲಿ. ಮಾಧ್ಯಮಗಳೇ ಬೆಂಕಿ ಹಚ್ಚೋದು, ಅವ್ರು ಬರೀ ಕಿರೋಸಿನ್ ಅಷ್ಟೇ, ಕಡ್ಡಿಗಿರೋದು ಮಾಧ್ಯಮಗಳೇ. ಪೆಟ್ರೋಲ್ ಅವ್ರದ್ದು, ಬೆಂಕಿ ಪಟ್ಟಣ ಇವ್ರದ್ದು, ಇವರೇ ಮಾಡೋದು. ಬೆಳಗ್ಗೆಯಿಂದ ಸಂಜೆವರೆಗೂ ಹಿಂದೂ ಕಾರ್ಯಕರ್ತ, ಹಿಂದುತ್ವ, ಹಿಂದೂ ಪಡೆ ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡು ಸರ್ಕಾರದ ನಡೆಗಳನ್ನೆಲ್ಲಾನು ಹಿಂದೂ ವಿರೋಧಿ, ಹಿಂದೂ ವಿರೋಧಿ ಅಂತ ತೋರಿಸ್ಕೊಂಡು ಮಾಡ್ತಿರ್ತಾರೆ. ಈ ಮಾಧ್ಯಮಗಳ ಮೇಲೆ ಕಣ್ಣಿಡಿ, ಬೆಂಗಳೂರು ಕಡೆನೂ ಕಣ್ಣಿಡಿ. ಆಗ ನಿಮ್ಮ ನೀವು ಅನ್ಕೊಂಡಿರುವಂತಹ ಟಾರ್ಗೆಟ್ನ ರೀಚ್ ಆಗೋದಕ್ಕೆ ಸಾಧ್ಯ ಆಗುತ್ತೆ, ಕರಾವಳಿ ಶಾಂತವಾಗತ್ತೆ. ಅಲ್ಲಿ ಮಾತ್ರ ಕ್ರಮ ಕೈಗೊಳ್ತೀನಿ ಅಂದರೆ ಆಗೋದೇ ಇಲ್ಲ. ಈ ಮಾಧ್ಯಮಗಳನ್ನು ಸಹ ಬಗ್ಗು ಬಡಿಬೇಕು. ಆಗತ್ತೆ ಅಂತ ಅನ್ಕೊಂಡಿದ್ದೀನಿ, ನೋಡೋಣ ಏನಾಗತ್ತೆ ಅಂತ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.